The world Kannada.
ರಥವೆಲ್ಲಿ ಬಂತು ತ್ರಿತಲಿನಲ್ಲಿ, ರಥವದಲ್ಲಿ ಬಂತು ದಾಶರಥಿಗೆ ಎನ್ನುತ್ತ, ದಾಶರಥಿಗೆ ಎನ್ನುತ್ತ ರಥವು ಕಾರಿಗಿದನು ಮನದಿ ಕಟ್ಟಿದ್ದಾಡುವ ತುದಿಯ ಬಿಟ್ಟು ಮತಿಯ ಗೆಟ್ಟು, ತುದಿಯ ಬಿಟ್ಟು ಮತಿಯ ಗೆಟ್ಟು ಪತಿಕನಾದೇನೋ ನೀ ಪತಿಕನಾದೇನೋ, ತುದಿ ತುದಿಯ ಕಾಯಲಾಗದಂತ ಬದಿಯು ನೀನೇಲ.
ಅಯ್ಯ, ಸುವೇಲಾದ್ರಿಯಲ್ಲಿ ಧಾನ್ಯವನ್ನ ಹೂಡಿದಂತಹ ರಾಮಚಂದ್ರ ಅದ್ರಿಯನ್ನ ಇಳಿದು ಯುದ್ಧ ಅಂಗಣಕ್ಕೆ ಬಂದು ನಿಂತಿದ್ದೀಯಲ್ಲ, ಒಂದು ವಿಶೇಷತೆಯನ್ನ ಕಾಣ್ತಾ ಇದ್ದೇನೆ.
ಹ್ಮ್ ಹ್ಮ್ ಹಾ ಹಾ
ಯಾವತ್ತೂ ನಿನ್ನ ವಾಹನ ವಾನರರು ಮಾತ್ರ, ನೆಲದಲ್ಲಿ ನಿಂತು ಯುದ್ಧ ಮಾಡುವವ ರಾಮಚಂದ್ರ.
ಹ್ಮ್ ಹಾ
ಆದರೆ ಈ ದಿನ ನೋಡ್ತಾ ಇದ್ದೇನೆ, ಓ ಹೋ ಹೋ ಹೋ, ದಿವ್ಯವಾದ ರಥವೊಂದನ್ನ ಏರಿ ಬಂದಿದ್ದೀಯಲ್ಲ.
ಹ್ಮ್
ಎಲ್ಲವೋ ದಾಶರಥಿಯೇ, ರಥವದೆಲ್ಲಿ ಬಂತು?
ಹ್ಮ್ ಓಹೋ, ಹಾಗೇನು?
ನೋಡು, ದಶರಥನ ಹಿರಿಯ ಮಗ ನೀನು, ಗೊತ್ತಿದೆ ನನಗೆ.
ಹಾ ಹ್ಮ್
ಆದರೆ ರಾಜ್ಯ ದಕ್ಕಲಿಲ್ಲ.
ಹ್ಮ್
ದಕ್ಕಿದ್ದು ಏನು? ವನವಾಸ. ಆ ವನವಾಸದಲ್ಲಿ ಕಾಡು ಮೇಡುಗಳನ್ನ ಅಲೆಯುತ್ತಾ, ಗಡ್ಡೆ ಗೆಣಸುಗಳನ್ನ ಕಿತ್ತು ತಿನ್ನುತ್ತಾ, ಹಳ್ಳ ಕೊಳ್ಳದ ನೀರನ್ನ ಕುಡಿಯುತ್ತಾ ಕುಡಿಯುತ್ತಾ, ಬೇಲಿಯ ಬುಡದಲ್ಲೂ ಮರದ ನೆರಳಿನಲ್ಲೂ ಮಲಗುತ್ತಾ ಏಳುತ್ತಾ ಇರುತ್ತಿರುವಂತಹ ನೀನು ಮೊದಲೇ ಭೂಮಿಯನ್ನ ಕಳೆದುಕೊಂಡವ.
ಹ್ಮ್ ಹಾ
ಈಗ ಭೂಮಿ ಪುತ್ರಿಯನ್ನು ಕಳೆದು ಬುದ್ಧಿಗೆಟ್ಟು ಅಲೆಯುತ್ತಿರುವ ನಿನಗೆ ಹದಿನಾಲ್ಕು ಲೋಕಗಳ ಅಧಿಪತಿ ಈ ರಾವಣ ಬಡವ.
ಹ್ಮ್
ಜೀವದ ಮೇಲೆ ಆಸೆ ಇದ್ದರೆ ಬಂದ ದಾರಿಗೆ ಸುಂಕವಿಲ್ಲ ಎನ್ನುವ ನೆಲೆಯಲ್ಲಿ ಹೊರಟು ಹೋಗು.
ಹಾಗೇನು?
ದುಷ್ಟ ಕಳಹಲ್ಯಾಕೋತಿ ದುಷ್ಟ ಕಳಹಲ್ಯಾಕೋ ಲಜ್ಜೆ ಕೆಟ್ಟು ದಾನವ, ಲಜ್ಜೆ ಕೆಟ್ಟು ದಾನವ, ಪುಟ್ಟಿಗೆಡಲೆಂದು ಬಂದೆ ಕಟ್ಟಿ ತೀರಿಸುವ, ಮೆಟ್ಟಿ ಮುರಿದೆ ನಿನ್ನ, ಮೆಟ್ಟಿ ಮುರಿದೆ ನಿನ್ನ ಬಲವ ದಿಟ್ಟತನದೊಳು, ಬಲವ ದಿಟ್ಟತನದೊಳು, ಕಟ್ಟ ಕಡೆಯ ಕುಡಿಯ ಅಟ್ಟಹಾಸ ಕಾಣಲು.
ಎಲ್ಲವೂ ದುಷ್ಟ ಎಂದು ಕೇಳಿದ್ದೆ, ಆದರೆ ಇನ್ನು ಕಾಣುತ್ತಿದ್ದೇನೆ.
ಇವತ್ತು ಕಾಣ್ತಾ ಇದ್ದೀಯಲ್ಲ, ಹಾ,
ಆದರೂ ಎಲ್ಲಿ?
ಎಲ್ಲಿ ಮತ್ತೆ?
ರಣರಂಗದಲ್ಲಿ. ಅಯ್ಯ, ಏನಂದೆ ನೀನು?
ಹ್ಮ್
ಹದಿನಾಲ್ಕು ಲೋಕಗಳ ಒಡೆತನ ನಿನ್ನದು.
ಚತುರ್ದಶ ಭುವನದಲ್ಲಣ.
ಓಹೋ, ಅದು ಸೂರ್ಯವಂಶದ ಸೂರ್ಯದ ವಂಶದವರಾದ ನಮ್ಮ ಸ್ವತ್ತು.
ಹ್ಮ್ ಹಾ ಹಾ
ಆ ಕಾರಣದಿಂದಲೇ ಅಲ್ಲವೇ ಅಯೋಧ್ಯವನ್ನು ಬಿಟ್ಟು ನಾವು ಇಲ್ಲಿಗೆ ಬಂದದ್ದು.
ಓಹೋ.
ಏನಂದೆ ನೀನು?
ಹ್ಮ್ ಅಲ್ಲವೋ ಮತ್ತೆ?
ಮತಿಗೆಟ್ಟವ ಎಂದೇ ಇಲ್ಲ, ಪರನಾರಿ ಚೋರನೆ, ಸಿಕ್ಕಲಾರದ, ಸಿಕ್ಕಿದರೂ ದಕ್ಕಲಾರದಂತಹ ಪರಸತಿಯನ್ನು ಕದ್ದೊಯ್ದು ಆ ಕಾರಣದಿಂದಲೇ ನಿನ್ನವರೆಲ್ಲರನ್ನು, ನಿನ್ನ ಲಂಕೆಯನ್ನು ಕಳೆದುಕೊಂಡದ್ದಾಯಿತಲ್ಲ.
ಹಾ ಹಾ
ಇದು ಯಾರು ಮತಿಗೇಡಿತನ ಹೇಳು?
ಹ್ಮ್ ಹ್ಮ್
ಅಯ್ಯ, ನನ್ನನ್ನು ಪರನಾರಿ ಚೋರ ಎಂದೇ ಅಲ್ಲ, ತನ್ನನ್ನು ನಿನ್ನನ್ನು ಪರನಾರಿ ಚೋರ ಎಂದೇನಲ್ಲ ಯಾಕೆ?
ಹೌದು. ಯಾಕೆ?
ತನ್ನನ್ನು ತಾನು ರಕ್ಷಿಸಿಕೊಳ್ಳಬಲ್ಲ ಯೋಗ್ಯರಿಗೆ ಬೇರೆಯವರ ಸಹಾಯದ ಅಗತ್ಯವಿಲ್ಲ.
ಹ್ಮ್
ಅದು ನಿನಗೂ ಗೊತ್ತು, ನನಗೂ ಗೊತ್ತು ಗೊತ್ತು.
ಓಹೋ. ಹಾ ಎಲ್ಲರಿಗೂ ಗೊತ್ತು. ಹಾ ಹ್ಮ್ ಖಂಡಿತ ಹೌದು.
ಮತ್ತೆ ಏನಂದೆ? ನನ್ನನ್ನ ಬಡವ ಎಂದೇ ಇಲ್ಲ, ಬಡವನಲ್ಲ ನಾನು, ಬಡವಾನಲ್ಲ ಎಂಬುದು ತೋರಿಸಿಕೊಳ್ಳಲೆಂಬಂತೆ ಸಹಸ್ರಾರು ಯೋಜನ ಶರದಿಗೆ ಕಟ್ಟಿದ್ದಾಯಿತಲ್ಲ ಕಟ್ಟಿದ್ದಾಯಿತಲ್ಲ.
ಹಾ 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 ಹ್ಮ್
ಹಾಗೆ ನಿನ್ನ ಲಂಕೆಯವರನ್ನೆಲ್ಲ ಕಳೆದುಕೊಂಡದ್ದು ಆಯಿತಲ್ಲ.
ಹ್ಮ್ ಹ್ಮ್ ಹಾ
ಅಯ್ಯ, ಲಂಕೆಗೆ ಬೆಂಕಿ ಬಿತ್ತಲ್ಲ. ಆಗಲೇ ಆಗಲೇ ನೀನು ಬುದ್ಧಿವಂತನಾಗಿದ್ದರೆ ನಿನಗೆ ತಿಳಿಯಬೇಕಿತ್ತು, ನೀನ್ ನಾನು ಬಡವನಲ್ಲ ಬಡವಾನಲ್ಲ ಎಂಬುದಾಗಿ.
ಹಾ ಹಾ
ಇನ್ನೂ ನಿನಗೆ ನಾನೇ ಹೆಚ್ಚು, ನಾನೇ ಗೆದ್ದೇನು ಎಂಬ ಹುಚ್ಚೇನಾದರೂ ಇದ್ದರೆ ಅದನ್ನು ಇಲ್ಲಿಗೆ ಬಿಟ್ಟು ಬಿಡು.
ಹ್ಮ್ ಹೌದು. ಹಾ ಹ್ಮ್ ಹಾ
ನನ್ನ ಕಾಲಿಗೆ ಬಿದ್ದು ನನ್ನ ಸತಿಯನ್ನು ನನಗೊಪ್ಪಿಸಿ ಬದುಕುವ ಆಸೆ ಏನಾದರೂ ಇದ್ದರೆ ಹೇಳು.
ಹಾ ಹ್ಮ್
ಹ್ಮ್ ಈಗಲೂ ನಾನು ನಿನ್ನನ್ನು ಕ್ಷಮಿಸಿ ಏನು?
ಹಾ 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 ಅಯ್ಯ, ಮಾತು ಅಂದರೆ ಇದು ಪರಾಕ್ರಮದ ನುಡಿ ಏನೋ ಹೌದು, ಆದರೆ ಯಾವತ್ತೂ ತರ್ಕಬದ್ಧ ಮಾತನಾಡಿದರೆ ಪರಾಕ್ರಮಿ ಎನಿಸಿಕೊಳ್ಳುವುದಿಲ್ಲ.
ಹ್ಮ್ ಹಾ ಹಾ ಓಹೋ,
ಆರ್ಜಿಸಿದ ಸತ್ವವಿರಬೇಕು.
ಹಾಗೇನು?
ಹೌದು,
ಆರ್ಜಿಸಿದ ಸತ್ವವೂ ಇದೆ, ಸತ್ಯವೂ ನನ್ನಲ್ಲಿದೆ.
ಎಲ್ಲವೂ ಇದೆಯೋ?
ಹೌದು, ನನ್ನಲ್ಲಿ ಬಹಳಷ್ಟು ಹೆಗ್ಗಳಿಕೆಯೂ ಇದೆ.
ಹಾ ಏನು ಹೆಗ್ಗಳಿಕೆ?
ನಿನ್ನಲ್ಲೇನಾದರೂ ಇದ್ದರೆ ಇಷ್ಟೊಂದು ಜನಸ್ತೋಮಗಳ ಮುಂದೆ ಅದನ್ನು ವ್ಯಕ್ತಪಡಿಸು.
ಹಾ ಹಾ ನನ್ನಲ್ಲಿ
ಹೌದು,
ಹೇಗೆ ವಾಗ್ಯುದ್ಧ?
ಹಾಗೆ ವಾಕ್ಯುದ್ಧಕ್ಕೆ ನಾನೀಗ ಸಿದ್ಧನಾಗಿದ್ದೇನೆ.
ಹಾ ಹೌದು, ಸಿದ್ಧನಾಗಿಯೇ ಇದ್ದೇನೆ.
ನೀನು ಸಿದ್ಧವೋ? ಹಾ ಹಾ
ಕೇಳು.
ಸರಸಿಜಾಸನ ಸರಸಿಜಾಸನ ಕೃಪಾ ವರಬಲಾನ್ವಿತ ತಾನು
ಹೌದು
ಸರಸಿಜಾಸನ ಕೃಪಾ ವರಬಲಾನ್ವಿತ ತಾನು ತಾನು ಆ.
ಅಯ್ಯ ಕೇಳು.
ಹಾ
ಘನಘೋರವಾದಂತಹ ತಪಸ್ಸನ್ನಾಚರಿಸಿ ಪರಮೇಶ್ವರನನ್ನು ಪರಬ್ರಹ್ಮನನ್ನು ಮೆಚ್ಚಿಸಿ ಮೃತ್ಯುವನ್ನೇ ಜಯಿಸಿಕೊಂಡವ, ಕೋಟಿ ಕೋಟಿ ಆಯಸ್ಸನ್ನ ಪಡೆದುಕೊಂಡವ ಈ ರಾವಣೇಶ್ವರ.
ಹಾ ಹಾ ಹ್ಮ್ ಓಹೋ, ಬಂದದೋ ಇಲ್ಲಿ ಕೇಳು.
ನಿನ್ನದೇನು? ಹಾ, ಹೇಳು ಹೇಳು
ವರಶಾಪ ಫಲಶ್ರುತಿಯ ಈಯ ಬಲ್ಲವ ನಾನು. ವರ ಶಾಪ ಫಲಶ್ರುತಿಯ ಈಯ ಬಲ್ಲವ ನಾನು.
ಅಯ್ಯ ರಾವಣೇಶ್ವರ, ನಿನ್ನದೇನು ವರ, ಏನು ಶಾಪ?
ಹೇಳು. ಹಾ
ನಿನ್ನದೆಲ್ಲ ಶಾಪ ವರಗಳನ್ನು ತಿಳಿದುಕೊಂಡಿರುವವ ನಾನು.
ಹಾ ಹ್ಮ್
ಆದರೆ ವರ ಶಾಪ ಪಾಪಗಳಿಗೆ ಹೊರತಾಗಿ ಏನಾದರೂ ಪುಣ್ಯವನ್ನು ಗಳಿಸಿದ್ದರೆ ಅದನ್ನು ಕಳೆಯಲೆಂದು ಬಂದಂತಹ ನಿಯಾಮಕನು ನಾನು.
ಏನು ಏನಂದೆ?
ನಿಯಾಮಕನು ನಾನು.
ನಿಯಾಮಕ.
ಹಾ,
ಧರ ಚತುರ್ದಶವ ಧರ ಚತುರ್ದಶವ ಭುಜ ಬಲದಿ ಭುಜ ಬಲದಿ ಗೆಲಿದಿರುವ ಭುಜ ಬಲದಿ ಗೆಲಿದಿರುವ ಈ ದಶಶಿರಗೆ ಭುಜ ಬಲದಿ ಗೆಲಿದಿರುವ ದಶಶಿರಗೆ ನೀ ಸಮದೊಡ್ಡೆ.
ಹದಿನಾಲ್ಕು ಲೋಕಗಳ ಮೇಲೆ ಅಭಿಯೋಗವನ್ನ ನಡೆಸಿ ಮಂಡೆಯನ್ನೊಡೆದು ಗಂಡುಗಲಿ ಎನಿಸಿಕೊಂಡೆನಲ್ಲ. ಆಗ ಎಲ್ಲಿಗೆ ಹೋಗಿದ್ದ ನಿನ್ನ ನಿಯಾಮಕ? ಮಾಯವಾಗಿದ್ದನೋ? ಎಲ್ಲಿಗೆ ಹೋಗಿದ್ದ ಹೇಳು.
ಹೇಳಬೇಕೋ?
ಹ್ಮ್
ಕೇಳಿಲ್ಲಿ.
ಪರರಿಗೊಗ್ಗದ ಮಹಾಹರದನುವ ಭಂಜಿಸಿದೆ.
ನಾನು ಏನಂದೆ?
ಪರರಿಗೊಗ್ಗದ ಮಹಾಹರಧನುವ ಭಂಜಿಸಿದೆ. ಕರವಿರಾಧಕ ಬಂದ ಸುರಪಜಾತನ ಗೆಲಿದೆ. ಕರವಿರಾಧಕ ಬಂಧ ಸುರಪಜಾತನ ಗೆಲಿದೆ. ದುರದಿ ನಿನ್ನಯ ನಿನ್ನ ಮುಜ ತನುಜರ ಸುವಟರ ಎಲ್ಲರನ್ನು ತರಿದ ಕೋದಂಡ. ನಿನ್ನ ಮುಜ ತನುಜರೆಲ್ಲರನ್ನು ತರಿದ ಕೋದಂಡದರನು ನಾನು.
ಹೋದಂಡ.
ಎಲ್ಲರನ್ನು ತರಿದ ಕೋದಂಡದರನು ತಾನೇನು.
ಹೇಳು ಹೇಳು,
ಚತುರ್ದಶ ಭುವನದಲ್ಲಣನೇನೋ ನೀನು?
ಮತ್ತೆ ಪ್ರಶ್ನೆಯೇ ಇಲ್ಲ.
ಅಯ್ಯ, ಆ ಚತುರ್ದಶ ಭುವನಗಳಲ್ಲಿ ಮಾಹಿಷ್ಮತಿಯ ಕಾರ್ತವೀರ್ಯಾರ್ಜುನನು, ಕಿಷ್ಕಿಂದೆಯ ವಾಲಿಯು ಬರಲಿಲ್ಲವೇನೋ?
ಹಾ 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 ಓ ಓ ಓ ಹಾ ಹಾ ಹಾ
ಹಾ, ಇನ್ನೊಮ್ಮೆ ಜನಕರಾಜನು ಏರ್ಪಡಿಸಿದಂತಹ ಸ್ವಯಂವರದಲ್ಲಿ ಶಿವಧನಸ್ಸನ್ನು ಎತ್ತಲು ಬಂದೆ.
ಹ್ಮ್ ಹಾ ಹಾ ಹಾ
ಆದರೆ ಅದನ್ನು ಎತ್ತಲು ಹೋಗಿ ಎದೆಗೆ ಅವುಚಿಕೊಂಡು ಓಡಿ ಹೋದೆಯಲ್ಲ, ಅದು ಯಾರು?
ಆಹಾ, ಮಾತು ಅಂದ್ರೆ ನೀನು.
ಅಯ್ಯ, ನೀನು ಚಿಕ್ಕವನಿರುವಾಗ ನಿನ್ನನ್ನು ಕಂಕುಳಲ್ಲಿ ಅವುಚಿಕೊಂಡು ದಿಕ್ ದಶೆಗಳಲ್ಲಿ ಓಡಾಡಿ ನಾಲ್ಕು ಸಮುದ್ರಗಳನ್ನು ಮುಳುಗೆಬ್ಬಿಸಿ ತನ್ನ ಕಂದನಾಡುವ ತೊಟ್ಟಿಲೆಗೆ ಗೊಂಬೆಯಾಗಿಸಿಕೊಂಡನಲ್ಲ ವಾಲಿ, ಆ ವಾಲಿಯನ್ನು ಕೊಂದವನು ನಾನು.
ಹಾ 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 ಓ ಹೋ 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 ಹಾ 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 ಹಾ
ಅಷ್ಟೇ ಏಕೆ, ವರಬಲಾನ್ವಿತರಾದ ಕರದೂಷಣರು, ಕಬಂಧ, ವಿರಾಧ, ನಿನ್ನ ಮಗ ಇಂದ್ರಾರಿಯನ್ನು ಉಳಿಸಿಕೊಳ್ಳಲಾಗಲಿಲ್ಲವಲ್ಲೋ ಪರಾಕ್ರಮಿ.
ಹ್ಮ್ ಹಾ
ಈಗ ಹೇಳು, ಈಗ ಹೇಳು, ಯಾರು ಯಾರಿಗೆ ಸಮದಂಡಿ ಎಂಬುದು?
ಏನು ಮುಗೀತು ಅಂದುಕೊಳ್ಳಬೇಡ.
ಹಾ, ಇನ್ನೂ ಇದೆಯಾ? ಹಾ,
ಪರಮಶಿವ ತಾನಿತ್ತ ಪರಮಶಿವ ಪರಮಶಿವ ತಾನಿತ್ತ ಹಿಮಕರ ಹಾಸ ಹಿಮಕರ ಹಾಸ ಧರನು ನಾನಿಹೆನು.
ಹಾಗೇನು?
ಪರಮಶಿವ ತಾನಿತ್ತ ಹಿಮಕರ ಹಾಸಧರನು ನಾನಿಹೆನು. ಆ
ನನ್ನ ಪರಮ ಭಕ್ತಿಗೆ ಮೆಚ್ಚಿದಂತಹ ಮಹಾದೇವ ಇತ್ತಂತಹ ಅಪ್ರತಿಹತವಾದ ಹತವಾದಂತಹ ಈ ಮಹಾದೇವನಿತ್ತಂತಹ ಚಂದ್ರಹಾಸ ಈಗಲೂ ನನ್ನ ಬಳಿಯೇ ಇದೆ.
ಹಾ, ಹ್ಮ್, ಹಾ,
ಯಾವ ಲೋಕದ ಯಾವ ಶಕ್ತಿಯು ಏನೂ ಮಾಡುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್, ಓ, ಪರಶಿವನು, ಇಲ್ಲಿ ಕೇಳು.
ಇನ್ನೂ ಏನಿದೆ ನಿನ್ನಲ್ಲಿ? ಹೌದು, ಹೇಳು ಹೇಳು.
ಪರಶುಧಾರನ ಗೆಲಿದ ಪರಶುಧಾರನ ಗೆಲಿದ ವರಶಾಂಖಧರನು ನಾನು.
ಓಹೋ,
ಪರಶುಧಾರನ ಗೆಲಿದ ವರಶಾಂಖಧರನು ನಾನೇನೋ.
ಓಹೋ,
ಆ
ನಾನು ವರುಣ, ಇಲ್ಲಿ ಕೇಳು.
ಹೇಳು.
ಆ ಪರಶಿವನನ್ನೇ ಗೆದ್ದಂತಹ, ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆಯನ್ನು ಹಾಕಿದಂತಹ ಆ ಕಾರ್ತವೀರ್ಯಾರ್ಜುನನಿದ್ದಾನಲ್ಲ, ಅವನನ್ನೇ ಗೆಲ್ಲಿದಂತಹ, ಕ್ಷತ್ರಿಯ ಕುಲವನ್ನೇ ನಾಶ ಮಾಡಿದಂತಹ ಆ ಭಾರ್ಗವರಾಮ, ಅವನ ವೈಷ್ಣವ ಧನುವನ್ನು ಸೆಳೆದವನು ನಾನು.
ಹಾ ಹಾ ಹೌದು. ಹ್ಮ್ ಹಾ ಹೌದು.
ಹ್ಮ್, ಹಾ,
ಇನ್ನು ಹೇಳಲೇಬೇಕು ಅಂತಾದ್ರೆ ಬೆಳಗಾಗುವವರೆಗೂ ಇದೆ.
ಹೇಳು.
ಕೇಳು.
ಕರವಿಕ್ಕಿ ಕರವಿಕ್ಕಿ ಕೈಲಾಸಗಿರಿಯ ತೊಟ್ಟಿಲೊಳು ಕರವಿಕ್ಕಿ ಕರವಿಕ್ಕಿ ಕೈಲಾಸಗಿರಿಯ ತೊಟ್ಟಿಲೊಳು ತೂಗಿದ ತೂಗಿದ ತೊಟ್ಟಿಲೊಳು ತೂಗಿದ ಪುರಹರನ ತೂಗಿದ ಸುಮಟನು ತಾನಿಯನು. ಪುರಹರನ ತೂಗಿದ ಸುಮಟನು ತಾನು ಏನೆಂದ?
ಯಾವಾತನು ಮುರಿದು ನನ್ನ ಮೂರನೆಯ ಕಣ್ಣನ್ನ ಬಿಟ್ಟರೆ ಲೋಕ ಲೋಕಾಂತರವೇ ಸುಟ್ಟು ಭಸ್ಮವಾಗುವುದು. ಅಂತಹ ಪರಮೇಶ್ವರನಿರುವಂತಹ ರಜತ ಗಿರಿಯನ್ನ ಇಪ್ಪತ್ತು ತೋಳುಗಳಿಂದ ಕಿತ್ತು ತೊಟ್ಟಿಲನ್ನಾಗಿಸಿ ಹರ ಗಿರಿಜೆಯರನ್ನ ತೊಟ್ಟಿಲಲ್ಲಿ ತೂಗಿದಂತಹ ಸುಭಟ ಈ ರಾವಣನಿದ್ದೇನೆ.
ಅರರೆ ಇರಿದೇನು, ಅರರೆ ಅರರೆ
ಅಯ್ಯ,
ಇರಿದೇನು. ಮಹಾಶರಥಿಯನು ಬಲಿವಾಗ, ಮಹಾಶರಥಿಯನು ಬಲಿವಾಗ ಶರಣ ನೆನಗವ ರಜತಗಿರಿಯ ಅಲ್ಲಾಡಿಸನೆ, ರಜತಗಿರಿಯ ಅಲ್ಲಾಡಿಸನೆ. ಕರಸಿಕ್ಕಿ ಗೋಗರದ ಕುರಿ, ಕರಸಿಕ್ಕಿ ಗೋಗರದ ಕುರಿಯರಕೆಗಾದಂತೆ ಶಿರದ ಬಲಿಯಾಯ್ತು, ಶಿರದ ಬಲಿಯಾಯ್ತು. ಬಳಿರೇ ಬಾಪುರೆ ಶಿರದ ಬಲಿಯಾಯ್ತು, ಬಳಿರೇ ಬಳಿರೇ.
ಧರೆ ಚತುರ್ದಶವು. ಅಯ್ಯ, ನಾನು ಶರದಿಗೆ ಸೇತುವನ್ನು ಬಲಿಯುವಂತಹ ಸಂದರ್ಭದಲ್ಲಿ ಸಾಮಾನ್ಯ ಸಾಮಾನ್ಯ ಕಪಿಗಳು ಸಹ ಎಷ್ಟೊಂದು ಗಿರಿ ಪರ್ವತಗಳನ್ನು ಬುಗುರಿಯಂತೆ ಗಿರ ಗಿರ ಗಿರನೆ ತಂದೊಗೆಯಲಿಲ್ಲವೇನೋ? ನಿನ್ನದೇನು ಮಹಾ? ಅಯ್ಯ, ಜಾಂಬುವಂತ ಒಮ್ಮೆ ರಜತಗಿರಿಯನ್ನು ಎತ್ತಲು ಬಂದಾಗ ಸ್ವತಃ ಪರಶಿವನೇ ಬಂದು ಬೇಡ ಎಂದು ಗೊಗರೆಯಲಿಲ್ಲವೇನೋ? ಅದು ಸಾಧನೆ. ಅಯ್ಯ, ಅಷ್ಟೇ ಏಕೆ, ನೀನು ನೀನು ಮಾಡಿದ್ದೇನು?
ಹರಕೆಗೆ ಕುರಿ ತಲೆಯನ್ನು ಕೊಡುವ ಹಾಗೆ ನಿನ್ನ ತಲೆಯನ್ನು ಕೊಟ್ಟೆ. ಅದು ಹೋಗಲಿ, ರಜತಗಿರಿಯಲ್ಲೊಮ್ಮೆ ಕೈಯನ್ನು ಸಿಕ್ಕಿಸಿಕೊಂಡು ಗೋಳೋ ಎಂದು ದಶಕತಲೆ ಮೊಳಗುವಂತೆ ಕೂಗಿಕೊಂಡೇ ಇಲ್ಲ, ಅದ ನಿನ್ನ ಸಾಧನೆ. ಅಯ್ಯ, ಇಲ್ಲಿ ಕೇಳು, ಇಲ್ಲಿ ಕೇಳು, ನನ್ನ ಶರಣರಾರು ತಲೆಯನ್ನು ಕೊಡಲಿಲ್ಲ, ಗೋಳೋ ಎಂದು ಕೂಗಲಿಲ್ಲ, ಬಲಿಯನ್ನು ಕೊಡಲಿಲ್ಲ. ಈಗ ಹೇಳು, ಈಗ ಹೇಳು ಯಾರದು ಮಹಾ ಸಾಧನೆ ಎಂಬುದಾಗಿ.
ಮುಚ್ಚು ಬಾಯಿ,
ಹೊರಟುವುದೇ ಅಂತಕ್ಕೋ ನರನೀ ಸುಮ್ಮನೆ, ಹೊರಟುವುದೇ ಅಂತಕ್ಕೋ ನರನೀ ಸುಮ್ಮನೆ, ಹರನಿತ್ತಾಯುಧದಿ ಹರನಿತ್ತಾಯುಧದಿ ಇತ್ತಾನೆ ಹೊರಳರಿಯುವೆನೆಂತೆರಗನು ಮುಂದಕ್ಕೆ ಕೆರಳುತ್ತ ದಾನವನು.
ಸಾಕು, ಮುಚ್ಚು ಬಾಯಿ.
ಓಹೋ,
ಪರಾಕ್ರಮದ ನುಡಿ ಎಷ್ಟು ಆಡಬಹುದು?
ಖಾಲಿ ಆಯ್ತಾ?
ಪ್ರಯೋಜನ ಏನು?
ಹ್ಮ್
ಯಾವ ಪ್ರಯೋಜನವೂ ಇಲ್ಲ.
ಹಾ,
ಇನ್ನು ಮಾತಿನ ವ್ಯವಹಾರ ನಮ್ಮದಿಲ್ಲ, ಯಾವುದು ಕೃತಿಯಲ್ಲೇ ನಡೆಯಬೇಕು. ಏನಂದ್ರೆ ಆಗಲೇ ಹೇಳಿದಂತಹ ಮಹಾದೇವನಿತ್ತ ಅಪ್ರತಿಹತವಾದಂತಹ ಚಂದ್ರಹಾಸವನ್ನ ತೆಗೆದಿದ್ದೇನೆ. ಕ್ಷಣ ಮಾತ್ರದಲ್ಲಿ ನಿನ್ನ ಶಿರವನ್ನ ಕತ್ತರಿಸುತ್ತೇನೆ. ಸಿದ್ಧನಾಗು ಯುದ್ಧಕ್ಕೆ.
ಹೊರ ವಿಜೃಂಭಕದಿ ನಿನ್ನ ಓದಿನ ಹೊರ ವಿಜೃಂಭಕದಿ ನಿನ್ನ ಮುಂಡವನ್ನು ಕತ್ತರಿಸುವೆ ನೋಡು ಎನ್ನ, ಕತ್ತರಿಸುವೆ ನೋಡು ಎನ್ನ. ಹೊರ ವಿಜೃಂಭಕದಿ ನಿನ್ನ ಕತ್ತರಿಸುವೆ ನೋಡು ಎನ್ನ.
ಅಯ್ಯ, ಹಾ,
ಯಾ ನಿನ್ನದೇನು ಮಹಾಚಂದ್ರಹಾಸ, ನನ್ನಲ್ಲೂ ಇದೆ ಮಹಾ ವಿಜೃಂಭಕ.
ಹ್ಮ್, ಏನಿದೆ ನಿನ್ನಲ್ಲಿ?
ಈ ಶ್ರೀರಾಮನಿಚ್ಛಿಸಿ ಸೂಚಿಸಿ ಬಿಟ್ಟರೆ ಸಾಕು, ತಲೆಗಳನ್ನು ಕಡಿಯುತ್ತಲೇ ಇರುವಂತಹ ವಿಜೃಂಭಕವನ್ನು ಪ್ರಯೋಗಿಸುತ್ತಿದ್ದೇನೆ.
ಹಾ ಹಾ ಹಾ,
ಸಿದ್ಧನಾಗು ಯುದ್ಧಕ್ಕೆ.
ತೈತ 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 ಮೊಳೆತ ವಾತನ ಮುಂಡದಲ್ಲಿ.
ಇದೇನಾಗಿ ಹೋಯಿತು, ಇದೇನಾಗಿ ಹೋಯಿತು? ಎಷ್ಟೋ ರಕ್ಕಸರನ್ನ ತಾನು ಕೊಂದಿದ್ದೇನೆ. ಅದೇ ಮಾನದಂಡವನ್ನ ಇಟ್ಟುಕೊಂಡು ದಶಕಂಠನನ್ನ ಕೊಲ್ಲುವುದಕ್ಕೆ ಬಂದ. ಏನಾಯಿತು? ತಲೆಯನ್ನ ಕತ್ತರಿಸಿದ ಕತ್ತರಿಸಿದ ಹಾಗೆ ಮತ್ತೆ ಮತ್ತೆ ಚಿಗುರತೊಡಗಿತು. ಮುಂದೇನು ದಾರಿ ಕಾಣದೆ ದಿಗ್ಭ್ರಮೆಗೊಳಗಾಗಿ ಕುಳಿತಿದ್ದಾನೆ ನೋಡಿ ಅಲ್ಲಿ. ಮುಂದೇನು ಕಾಯೋಣ, ಕಾಲಕ್ಕಾಗಿ ಕಾಯೋಣ, ಏನಾಗುತ್ತದೆ ಎನ್ನುವುದನ್ನು ನೋಡೋಣ. ಸಾಕ್ತೇನೆ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.